2024-25ರ SSLC ಪರೀಕ್ಷಾ ಸಿದ್ಧತೆಗಳನ್ನು ಯಾವ ರೀತಿ ತಾವು ಮಾಡ್ಕೊಂಡಿದ್ದೀರಿ?
ಸೊ ಎಲ್ಲರಿಗೂ ನಮಸ್ಕಾರ ರೀ. ನಾವು ಹುಕ್ಕೇರಿ ತಾಲೂಕಿನೊಳಗೆ ಈ 2025ನೇ ಸಾಲಿನಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನಡೀತಕ್ಕಂತಹ SSLC ವಾರ್ಷಿಕ ಪರೀಕ್ಷೆ ಒಂದರ ತಯಾರಿಯನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಂಡಿರುವಂಥದ್ದು. ನಮ್ಮ ತಾಲೂಕಿನಲ್ಲಿ ಒಟ್ಟು 20 ಪರೀಕ್ಷಾ ಕೇಂದ್ರಗಳು ಇರುವಂಥದ್ದು. ಆ 20, ಈ ಸಲ ಲಾಸ್ಟ್ ಇಯರ್ 19 ಇದ್ದು, ಈ ಸಲ ಒಂದು ಮಕ್ಕಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ನಾವು ಒಂದು ಸೆಂಟ್ರನ್ನು ಮತ್ತು ನಾವು ಅಲ್ಲೇ ಸಬ್ ಸೆಂಟರ್ ಅಂತ ನಾವು ಮಾಡಿದ್ದೀವಿ. ಸೊ ಒಟ್ಟು 20 ಪರೀಕ್ಷಾ ಕೇಂದ್ರಗಳ ಅದಾವ್ರಿ. ಸೊ ಆ 20 ಪರೀಕ್ಷಾ ಕೇಂದ್ರಗಳಿಗೆ ಮುಖ್ಯ ಅಧೀಕ್ಷಕರನ್ನು, ಆಮ್ಯಾಗ ಕಸ್ಟೋಡಿಯನ್ನ, ಆಮ್ಯಾಗ ಎಲ್ಲಿ ಮಕ್ಕಳ ಸಂಖ್ಯೆ 500 ಇದನ್ನಾಗೈತಿ ಅಲ್ಲಿ ಅಡಿಷನಲ್ ಚೀಫನ್ನು ಕೂಡ ನಾವು ಮಾಡಿರುವಂಥದ್ದು ರೀ. ಆಮ್ಯಾಗ ಎಲ್ಲ ಸೆಂಟ್ರ್ಗಳಿಗೆ ಸಿಟ್ಟಿಂಗ್ ಸ್ಕ್ವಾಡನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೆಯೇ ಮಾರ್ಗಾಧಿಕಾರಿಗಳನ್ನು 8 ಮಾರ್ಗಗಳನ್ನು ಮಾಡಿ ಆ 8 ಮಾರ್ಗಗಳಿಗೆ ಅಂದರೆ ಪ್ರಶ್ನೆ ಪತ್ರಿಕೆಯನ್ನು ನಮ್ಮ ಹುಕ್ಕೇರಿ ಟ್ರೆಜರಿಯಿಂದ ಆ ಕೇಂದ್ರಗಳಿಗೆ ಮುಟ್ಟಿಸ್ಲಿಕ್ಕೆ 8 ಮಾರ್ಗಗಳನ್ನು ಮಾಡಿದ್ದು, ಆ 8 ಮಾರ್ಗಗಳಿಗೆ ವಾಹನಗಳನ್ನು ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಹಾಗೆಯೇ ಪ್ರತಿಯೊಂದು ಕೇಂದ್ರದಲ್ಲಿ ಯಾವುದು ಮೊಬೈಲ್ ಸ್ವಾಧೀನಾಧಿಕಾರಿಗಳನ್ನು, ಅಂದ್ರೆ ಪರೀಕ್ಷಾ ಕೇಂದ್ರದಲ್ಲಿ ಯಾವುದನ್ನು ಕೂಡ ಯಾರ ಹತ್ರನೂ ಮೊಬೈಲ್ ಇರಬಾರ್ದು ಅನ್ನುವಂಥದ್ದು, ಇದ್ರೆ ಕೇವಲ ಆ ಚೀಫ್ ಅವ್ರ ಹತ್ರ ಅಷ್ಟನ್ನ ಇರ್ತದ್ರಿ. ಸೊ ಏನು ಮೊಬೈಲ್ ಸ್ವಾಧೀನಾಧಿಕಾರಿಗಳನ್ನು ಕೂಡ ನಾವು ಮಾಡಿರುವಂಥದ್ರಿ. ಆಮೇಲೆ ಶಾಂತಿ ಸುವ್ಯವಸ್ಥೆಗೆ ನಾವು ಪೊಲೀಸ್ ಇಲಾಖೆಯವರನ್ನು ಕೂಡ ಅವ್ರಿಗೂ ಕೂಡ ಪತ್ರವನ್ನು ಕೊಟ್ಟಿದ್ದೀವಿ. ನಾವು ಮೀಟಿಂಗನ್ನು ಕೂಡ ಕರೆದಿದ್ದೀವಿ ರೀ. ಯಾಕಂದ್ರೆ ಜಿಲ್ಲಾಧಿಕಾರಿಗಳ ನಿರ್ದೇಶನ ಮತ್ತು ಯಾವುದು ನಮ್ಮ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಮತ್ತು ನಮ್ಮ SSLC board ನಿರ್ದೇಶನದ ಮೇರೆಗೆ ಪೊಲೀಸ್ ಇಲಾಖೆ, KSRTC, ಆಮೇಲೆ ಇಲೆಕ್ಟ್ರಿಸಿಟಿ, ಆಮೇಲೆ ತಹಸೀಲ್ದಾರ್ ಅವರು, EOರವರು, ತಾಲೂಕು ಪಂಚಾಯತಿ EOರವರು, ಸೊ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಸಭೆಯನ್ನು ಕೂಡ ಮಾಡಿ ಅವರಿಂದನೂ ಕೂಡ ನಾವು ಹಾಗೆಯೇ ಆರೋಗ್ಯ ಅಧಿಕಾರಿಗಳು, ಸೊ ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಸಭೆಯನ್ನು ಕೂಡ ಮಾಡಿದ್ದೀವಿ. ನಮಗೆ ಭಾಳ ಪ್ರಮುಖವಾಗಿ ಪರೀಕ್ಷಾ ಕೇಂದ್ರದ ಸುವ್ಯವಸ್ಥೆಗೆ ನಮ್ಮ ಪೊಲೀಸ್ ಇಲಾಖೆಯವರು ಸಿಬ್ಬಂದಿಯನ್ನು ನಿಯೋಜನೆ ಮಾಡಿರುವಂಥದ್ದು. ಹಾಗೆಯೇ ಪರೀಕ್ಷಾ ಕೇಂದ್ರದಲ್ಲಿ ಯಾವುದು ಮಕ್ಕಳ ಸ್ವಲ್ಪ ಆರೋಗ್ಯ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೂ ಕೂಡ ಪ್ರತಿಯೊಂದು ಕೇಂದ್ರಕ್ಕೆ ಆರೋಗ್ಯ ಇಲಾಖೆಯವರು ಒಬ್ಬೊಬ್ಬರನ್ನ ನೇಮಕ ಮಾಡಿರುವಂಥದ್ದು, ಆಶಾ ಕಾರ್ಯಕರ್ತೆಯವರು ಮತ್ತು ಆರೋಗ್ಯ ಇಲಾಖೆಯಿಂದ ಒಬ್ಬೊಬ್ಬರು ಸ್ಟಾಫ್ ನರ್ಸನ್ನು ಕೂಡ ಮಾಡಿದ್ದಾರೆ. ಮತ್ತು ಹೆಚ್ಚುವರಿಯಾಗಿ ಈ ಸಲ ಏನಂತಂದ್ರೆ ಒಂದು 4-5 ಸೆಂಟ್ರಿಗೆ ಕೂಡಿ ಒಂದು ಆಂಬ್ಯುಲೆನ್ಸನ್ನು ಕೂಡ ಇಟ್ಟಿರುವಂಥದ್ದು. ಸೊ ಅದನ್ನು ಕೂಡ ಅವ್ರು ಏನಂತಂದ್ರೆ ಅದ್ರದ್ದು ನಂಬರ್ ಅದು ಕೊಡ್ತಾರೆ. ಏನಾದರೂ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಬಿತ್ತು ಅಂತಂದ್ರೆ ಆ ಆಂಬ್ಯುಲೆನ್ಸನ್ನು ಕೂಡ ಅವರು ಒದಗಿಸುವಂಥದ್ದು ಮಾಡಿದ್ದಾರೆ. ಮತ್ತು ಈ ಪರೀಕ್ಷಾ ಸಂದರ್ಭದಲ್ಲಿ ಮಕ್ಕಳಿಗೆ ಓದಲಿಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಎಲೆಕ್ಟ್ರಿಸಿಟಿ ಆಫೀಸ್ದವ್ರನ್ನ ಕೇಳ್ಕೊಂಡಾಗ ಅವರನ್ನು ಕೂಡ ಕಂಟಿನ್ಯೂ ಆಗಿ ಈಗ ನಮಗೆ ವಿದ್ಯುತ್ ಶಕ್ತಿಯನ್ನು ಒದಗಿಸ್ತಾ ಇರುವಂಥದ್ದು.
ಹಾಗೇನೆ ಪರೀಕ್ಷಾ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಲಾಸ್ಟ್ ಇಯರ್ದಿಂದ ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ಕೊಠಡಿಯಲ್ಲಿ CC ಕ್ಯಾಮ್ರಾಗಳನ್ನು ಹಾಕಿರುವಂಥದ್ದು. ಮತ್ತು ಅದನ್ನು ಈ ಸಲನೂ ಕೂಡ ಅದು ಯಥಾವತ್ತು 20 ಪರೀಕ್ಷಾ ಕೇಂದ್ರಗಳಲ್ಲಿ ನಾವು CC ಕ್ಯಾಮ್ರಾಗಳನ್ನು ಅಳವಡಿಸಿರುವಂಥದ್ದು. ಅದಕ್ಕೆ ಮತ್ತೆ ಮುಂದುವರೆದು ಈ ಸಲ ಏನು ಮಾಡಿದಾರೆ ಅಂತಂದ್ರೆ, ಅಕಸ್ಮಾತ್ ಈಗ ಎಲೆಕ್ಟ್ರಿಸಿಟಿಯವರು ನಾವು ಕಂಟಿನ್ಯೂ ಆಗಿ ಪರೀಕ್ಷಾ ನಡೀತಕ್ಕಂಥ ಒಂದು ಸಂದರ್ಭದೊಳಗೆ ನಾವು ಲೈಟ್ ಕಳೆಯಂಗಿಲ್ಲ ಅಂತ ಹೇಳಿದ್ದಾರೆ. ಆದರೂ ಅನ್ಎಕ್ಸ್ಪೆಕ್ಟೆಡ್ಲಿ ಏನಾದರೂ ಆಯಿತು ಅಂತಂದ್ರೂ ಕೂಡ ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ನಾವು UPS ಅನ್ನು ಕೂಡ ತಗೊಳ್ಳಿಕ್ಕೆ ಹೇಳಿದ್ದೀವಿ. ಅದು ಕೆಲವೊಬ್ರು ಈಗಾಗಲೇ ಇರುವಂಥದ್ದು, ಕೆಲವೊಬ್ರು ಕಡೆಗೆ ಜನರೇಟರ್ ಯಾಕೋಗತ್ತೆ ಇಟ್ಕೊಂಡು, ಅಂದ್ರೆ ಮಧ್ಯದಲ್ಲಿ CC camera cut ಆಗಬಾರ್ದು, ರೆಕಾರ್ಡಿಂಗ್ ಕಟ್ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಎಲ್ಲ ಪರೀಕ್ಷಾ ಮುಖ್ಯ ಅಧೀಕ್ಷಕರು ಅದನ್ನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಸರ್. ಹಾಗೆಯೇ ಫ್ಲೈಯಿಂಗ್ ಸ್ಕ್ವಾಡನ್ನು ಕೂಡ ನಾವು ನಿಯೋಜನೆ ಮಾಡಿದ್ದೀವಿ. ಫ್ಲೈಯಿಂಗ್ ಸ್ಕ್ವಾಡ್ ನಾವು 3 ತಂಡಗಳನ್ನು ಮಾಡಿದ್ದೀವಿ. ಒಂದು ತಹಸೀಲ್ದಾರ್ ಮೇಡಮ್ ಅವ್ರದ್ದು ತಂಡ, ಒಂದು ತಾಲೂಕಾ ಪಂಚಾಯತಿ ಇವರವ್ರ ತಂಡ, ಇನ್ನೊಂದು ನಮ್ಮದು PO ಅವ್ರ ತಂಡ. ಸೊ 3 ಫ್ಲೈಯಿಂಗ್ ಸ್ಕ್ವಾಡ್ಗಳನ್ನು ನಾವು ಮಾಡಿರುವಂಥದ್ದು. ಹಾಗೆಯೇ ಸಿಟ್ಟಿಂಗ್ ಸ್ಕ್ವಾಡ್ ಅಂತ ಪ್ರತಿಯೊಂದು ಪರೀಕ್ಷಾ ಕೇಂದ್ರಕ್ಕೆ ಒಬ್ಬರು ಇರ್ತಾರೆ. ಇನ್ನು ಇನ್ನೊಂದು ಬಹಳ ಮುಖ್ಯವಾಗಿ ಏನಂತಂದರೆ, ನಮಗೆ ಈಗ ಆ KSRTC ಅವ್ರಿಗೆ ನಾವು ಕೇಳ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಕೆಲವೊಬ್ಬರು ಸ್ಕೂಲರನ್ನು ಕೂಡ ಹೇಳಿದ್ದಾರೆ. ಅಂದರೆ ಎಲ್ಲಾದ್ರೂ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಇನ್ ಟೈಮ್ದಲ್ಲಿ ಆ ಬಸ್ಸನ್ನು ಕೊಡುವಂಥದ್ದು ರೂಟ್ ಕೇಳಿದ್ದಾರೆ ಅವರು, ಎಲ್ಲೆಲ್ಲಿಂದ ಬೇಕಂತ ಹೇಳತ್ತಂದ್ರೆ.